ಎಸ್, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ಅಂಡ್ ಮಾಹಿತಿಯನ್ನ ಕೂಡ ಕೊಡ್ತಾರೆ ಬೀದರ್ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದಂಥ ರಮೇಶ್ ಕುಲಕರ್ಣಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ, ನಾನು ರಮೇಶ್ ಕುಲಕರ್ಣಿ ಅಂತ.
ಸರ್, ರಾಜ್ಯದಲ್ಲಿ ಜನಿವಾರ ಹಾಕೊಂಡು ಎಕ್ಸಾಮ್ ಬರೆಯೋದೇ ತಪ್ಪಾ ಸರ್ ನಿಮ್ಮ ಪ್ರಕಾರ?
ಸರ್, ಜನಿವಾರ ಹಾಕೊಂಡು ಎಕ್ಸಾಮ್ ಬರಿಬಾರ್ದು ಅಂತೇಳಿ ಯಾವುದು ಸರ್ಕಾರದ ಕಾಯ್ದೆಯಲ್ಲಿ ಇಲ್ಲ.
ಹಾ
ಇದು ಒಂದು ಜಾತಿ ನಿಂದನೆ ಮಾಡಿದಂಗಾಗಿದೆ ಬ್ರಾಹ್ಮಣ ಸಮಾಜಕ್ಕೆ ಮತ್ತು ಹಿಂದೂ ಸಮಾಜಕ್ಕೆ ಒಂದು ಜಾತಿ ನಿಂದನೆ ಆಗಿದೆ.
ಹ್ಮ್
ಇದು ತುಂಬಾ ಈ ಅಧಿಕಾರಿಗಳು ಯಾರು ಮಾಡಿದಾರ, ಸರ್ಕಾರ ಇದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಅವ್ರ ಮೇಲೆ ಆಕ್ಷನ್ ಮಾಡ್ಬೇಕು. ಇಲ್ದ್ರ ಭಾರತದಂತ ನಮ್ಮ ವಿಪ್ರ ಸಮಾಜ ಹೋರಾಟಕ್ಕೆ ನಿಲ್ತದೆ. ಅದಕ್ಕೆ ಬರೇ ಕರ್ನಾಟಕದಲ್ಲ, ಪೂರ್ಣ ಭಾರತದಲ್ಲಿ ನಮ್ಮ ವಿಪ್ರ ಸಮಾಜಕ್ಕೆ ಆಗಿದ ಅನ್ಯಾಯ. ಆ ಹುಡುಗ ಎಕ್ಸಾಮ್ ಅಲೋ ಮಾಡಿದ, ಬಟ್ ನಿನ್ನೆ ಅಲೋ ಮಾಡಿದಾರ, ಮೊನ್ನೆ ಅಲೋ ಮಾಡಿದಾರ ರಾಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರಕ್ಕೆ. ನಿನ್ನೆ ಗಣಿತ ಪರಿಪರಿಗೆ ಅಲೋ ಮಾಡಿಲ್ಲ ಅವರು. ಯಾಕೆ ಮಾಡಿಲ್ಲ? ಅದಕ್ಕ ಆ ಹುಡುಗ ಏನಾರ ಮನೆಗೆ ಹೋಗಿ ಏನಾರ ಸುಸೈಡ್ ಮಾಡ್ಕೊತಿದ್ದಂದ್ರೆ ಯಾರು ಜುಮ್ಮೆದಾರ ಅದಕ್ಕ? ಆ ಹುಡುಗನ್ ಫ್ಯೂಚರ್ ಬಗ್ಗೆದಾಗ ಯಾರು ಜುಮ್ಮೆದಾರ ಇದ್ದಾರ? ಸರ್ಕಾರ ಇದ್ರ ಬಗ್ಗೆದಾಗ ಏನು ಧೋರಣೆ ತಾಳ್ತಾ ಇದೆ?
ಹ್ಮ್ ಹ್ಮ್
ಅದನ್ನ ನಾನು ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಸರ್ಕಾರ ಕೇಳ್ತಾ ಇದ್ದೀನಿ. ಈ ನಮ್ಮ ಸರ್ಕ ನಮ್ಮ ಜಿಲ್ಲಾ ಅಧಿಕಾರಿಗಳಿಗೆ ಏನ್ ಮಾಡ್ತಾ ಇದ್ದಾರೆ? ನಾವು ಜಿಲ್ಲಾ ಅಧಿಕಾರಿಗಳಿಗೆ ಎಲ್ಲ ಸ್ಪಂದನೆ ಮಾಡಿದ್ದೇವೆ ನಿನ್ನ ಅದ್ರ ಬಗ್ಗೆದಾಗ. ನಮ್ಮ ಇವಾಗ ನಾನು ಈಶ್ವರ್ ಖಂಡ್ರೆ ನಮಗೆ ಅರಣ್ಯ ಮಂತ್ರಿ ಅವರಿಗೂ ನಾನು ಮಾತಾಡಿದ್ದೀನಿ. ಅವರು ನಾವು ಆಕ್ಷನ್ ತಗೋತೀನಿ, ನೀವೇನ್ ಚಿಂತೆ ಮಾಡಬೇಡ್ರಿ ಅಂತ ನಮ್ಗೆ ಹೇಳಿದ್ದಾರೆ ಅರಣ್ಯ ಮಂತ್ರಿಗಳು ನಮಗೆ ಇವಾಗ.
ಹ್ಮ್ ಹ್ಮ್
ಈಗ ಮುಂದಿನ ನಾವು ಮುಂದೆ ಇದಕ್ಕೆ ಒಂದು ದೊಡ್ಡ ಮಾಡ್ಬೇಕಾಗ್ತದೆ ನಮ್ಮ ಸಮಾಜ ವತಿಯಿಂದ, ಹಿಂದೂ ಸಮಾಜ ವತಿಯಿಂದ. ಇವತ್ತು ಜನಿವಾರ ಹಾಕೊಂಡ್ ಬರ್ಬೇಡ ಅಂತಾರೆ, ನಾಳೆಗೆ ಲಿಂಗಾಯತರಿಗೆ ಲಿಂಗ ಹಾಕೊಂಡ್ ಬರ್ಬೇಡ ಅಂತಾರೆ, ಕುಕುಮ್ ತೆಗೆದು ಬಾ ಅಂತಾರೆ. ಇದು ಏನ್ ನಡೀತಾ ಇದೆ ಸರ್ ಇದರಲ್ಲಿ ನನಗೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಯಾವ ಉದ್ದೇಶಕ್ಕೋಸ್ಕರ ಹೇಳಿರ್ಬೋದು ಸರ್ ನಿಮ್ಮ ಪ್ರಕಾರ?
ಉದ್ ಉದ್ದೇಶ ಅವ್ರ ಅಲ್ಲಿ ಏನು ಒಬ್ಬರು ಯಾರೊಬ್ಬ ಏನಂತಾರಂತ ಹುಡುಗ, ಏ ಇದು ಜನಿವಾರ ಹಾಕೊಂಡು ಒಳಗೆ ಹೋಗಿ ನೀ ಫಾಸಿ ಹಾಕೊಂಡ್ ಅಂದ್ರೆ ಏನ್ ಮಾಡೋಣ ಅಂತ ಕೇಳ್ತಾರಂತ ಒಳಗಡೆ ಹೋಗಿ.
ಹ್ಮ್ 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 ಹ್ಮ್
ಹಾ, ಆ ದಾರದಲ್ಲಿ ಫಾಸಿ ಹಾಕೋಲಿಕ್ಕೆ ಸಾಧ್ಯನಾ? ಇದು ಒಂದು ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಅಗೌರವ ತೋರಿಸಿ ನಮ್ಮ ಸಮಾಜಕ್ಕೆ ಪೂರ್ಣ ಅವರು ಕೆಟ್ಟ ಹೆಸರು ತರಲಿಕ್ಕೆ ಅದು ಕೆಲಸ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಇದು ಬ್ರಾಹ್ಮಣ ಸಮಾಜದ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ ಅವರು. ಹಿಂಗದು
ಹ್ಮ್ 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 ಅಲ್ಲ, ಒಬ್ಬ ವಿದ್ಯಾರ್ಥಿ ಈ ರೀತಿಯ ಎಕ್ಸಾಮ್ ಬರೆಯೋ ಟೈಮಲ್ಲಿ, ಅಂದ್ರೆ ಬೇರೆ ಟೈಮಲ್ಲಾದ್ರೂ ಓಕೆ ಪರವಾಗಿಲ್ಲ ಅನ್ಬೋದು, ಏನೋ ಒಂದು ಅದಕ್ಕೆ ಮಾತುಕತೆ ಮಾಡ್ಕೋಬಹುದು. ಆದ್ರೆ ಎಕ್ಸಾಮ್ ಬರೆಯುವಂತ ಸಂದರ್ಭದಲ್ಲಿ, ಏನು ಫಿಸಿಕ್ಸ್ ಹಾಗೂ ಕೆಮೆಸ್ಟ್ರಿ ಎಕ್ಸಾಂ ಬರೆಯುವಂತ ಸಂದರ್ಭದಲ್ಲಿ ಆ ಪರೀಕ್ಷಾ ಸಿಬ್ಬಂದಿ ಈ ರೀತಿ ಬಂದು ಹೇಳಿರುವಂತದ್ದು.
ಹಾ ಹಾ ಸರ್, ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಗೆ ಅಲೋ ಮಾಡಿದಾರ.
ಹ್ಮ್
ನೆಕ್ಸ್ಟ್ ಡೇ ಮ್ಯಾಥಮೆಟಿಕ್ಸಿಗೆ ಅವು ಚೆಕ್ ಮಾಡ್ತಾ ಹೊರಗಡೆ ಏನು ಸಿಬ್ಬಂದಿ ಇದ್ದಿರ್ತಾರಲ್ಲ ಅವರು ಆ ಜನಿವಾರ ನೋಡಿ ಅದು ನಾವು ನಿಮ್ಗೆ ಅಲೋ ಮಾಡೋದಿಲ್ಲ, ನೀವು ಹೋಗಪ್ಪ.
ಹ್ಮ್ ಹ್ಮ್
ಆ ಹುಡುಗ ಹನ್ನೊಂದು ಗಂಟೆ ತನಕ ವೇಟ್ ಮಾಡಿದಂತ ಸರ್ ಎಕ್ಸಾಮ್ ಹಾಲ್ ಎದ್ರ.
ಹ್ಮ್ ಹ್ಮ್
ಆ ಹನ್ನೊಂದು ಗಂಟೆ ತನಕ ವೇಟ್ ಮಾಡಿದ್ರೆ ನಾವು ಅಲೋ ಮಾಡೋದಿಲ್ಲ ಅಂತೇಳಿ ಮನೆಗೆ ಕಳ್ಸಿಕೊಟ್ಟಿದ್ದಾರೆ.
ಹ್ಮ್ ಅಂದ್ರೆ ಬುಧವಾರ ಓಕೆ ಮಾಡಿದ್ದಾರೆ, ಆದ್ರೆ ಗುರುವಾರ ಬೇಡ ಅಂತ ಹೇಳಿದ್ದಾರೆ.
ಮತ್ತೆ ಇನ್ನೊಂದು ಸರ್, ಹೌದು ಮಾಡಿದ್ದಾರೆ, ಬೇಡ ಅಂತ ಹೇಳಿದ್ದಾರೆ. ಹಾ ಸರ್, ಆದ್ರೆ ಹಿಂದೆ ಏನ್ ಷಡ್ಯಂತ್ರ ಅದ ನಮಗೆ ಗೊತ್ತಾಗ್ತಾ ಇಲ್ಲ ಸರ್ ಅದಕ್ಕೆ.
ಹ್ಮ್ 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 ಹ್ಮ್
ಹ್ಮ್
ಓಕೆ, ಈಗ ಡಿ ಸಿ ಅವರಿಗೆ ಇವಾಗ ವಿಚಾರ ಹೋಗಿದೆ.
ಹಾ ಡಿ ಸಿ ಅವ್ರಿಗೆ ಹೋಗಿದೆ ಸರ್, ಡಿ ಸಿ ಅವರಿಗೆ ಎಲ್ಲ ವಿಚಾರ ಹೋಗಿದೆ. ಇಲ್ಲಿಂದ ನಮ್ಮ D D P U Chandra Chandrakant Shabadkar ಅಂತಿದ್ದಾರೆ, ಅವ್ರಿಗೆ ನಾವು ಎಲ್ಲ ಇದು ಮಾಡಿದೆವು. ಮಂತ್ರಿಗಳ ಜೊತೆನೂ ನಾ ಮಾತಾಡಿದ್ದೀನಿ ನಾನು. ನಮ್ಮ ಬೀದರ್
ಇವಾಗ ಡಿ ಸಿ ಏನೇ ಡಿ ಸಿ ಗುರುದತ್ತ ಹೆಗಡೆ ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಇಲ್ಲ, ಡಿ ಸಿ ಗುರುದತ್ತ ಹೆಗ್ಡೆ ಇಲ್ಲ, ಮೇಡಮ್ ಇದ್ದಾರೆ ಅವರು ಡಿ ಸಿ ಇಲ್ಲಿ ಬೀದರ್ಗೆ.
ಹ್ಮ್ ಹ್ಮ್ ಓಕೆ ಓಕೆ, ಏನ್ ಹೇಳ್ತಾರೆ ಅವರು?
ಹಾ, ಮೇಡಮ್ ಅವ್ರು ಇದ್ದಾರೆ. ಹಾ, ಅವ್ರು ಆಕ್ಷನ್ ತಗೋತೀವಿ ಒಂದು ನೋಟಿಸ್ ಇಶ್ಯೂ ಮಾಡಿದಾರೆ ನಿನ್ನೆ ಒಂದು ಕಾಲೇಜ್ದವ್ರಿಗೆ. ಹಾ, ಈ ನಿಮ್ಮ ನಮಗೆ ನಿಮ್ಮ ಮಾಧ್ಯಮದವ್ರು ತುಂಬಾ ಸಹಕಾರ ಬೇಕು ನಮಗೆ ಇದ್ರ ಬಗ್ಗೆ.
ಹ್ಮ್ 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 ಖಂಡಿತ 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 ಸರ್.
ಹಾ, ನಿಮ್ಮ ಮಾಧ್ಯಮದವರು ಸಂಘ ಸಹಕಾರ ಬೇಕು. ಯಾಕಂದ್ರೆ ಮಾಧ್ಯಮದಿಂದ ನಾವು ಹೋರಾಟ ಮಾಡ್ತಾ ಹೋಗ್ತೀವಿ. ಆ ಹುಡುಗಗ್ ಒಂದು ಆ ಹುಡುಗಗ ನ್ಯಾಯ ಸಿಗ್ಬೇಕು ಅದಕ್ಕೆ.
ಸರ್, ವಿದ್ಯಾರ್ಥಿ ಭವಿಷ್ಯ ಸರ್ ಇದು.
ಅದು ವರ್ಷದ ಭವಿಷ್ಯದ ವಿದ್ಯಾರ್ಥಿ ಭವಿಷ್ಯದ ಆ ವಿದ್ಯಾರ್ಥಿ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡಿದಂಗೆ ಆಗಿದೆ ಸರ್ ಅದು.
ಹೌದು.
ಹಾ ಹಾ ಇದಕ್ಕೆ ಯಾರು ಹೊಣೆ ಇದ್ದಾರೆ ಸರ್? ಈಗ ವಿದ್ಯಾರ್ಥಿ ನಮ್ದು ಏನ್ ಡಿಮ್ಯಾಂಡ್ ಅದ ಅಂದ್ರೆ ಹುಡುಗಂಗೆ ಇನ್ನೊಂದ್ ಸರ್ತಿ ಎಕ್ಸಾಮ್ ತಗೊಂಡು ಆ ಹುಡುಗನ್ ಆ ಭವಿಷ್ಯ ರೂಪಿಸ್ಬೇಕು ಸರ್ಕಾರ ಅಂತ ನಮ್ ಡಿಮ್ಯಾಂಡ್ ಅದ ನೋಡಿ ಸರ್ ಅದು. ಹಾ, ಅದಕ್ಕೆ ನಿಮ್ಮ ಮಾಧ್ಯಮದವ್ರು ನಮಗೆ ಸಹಕಾರ ಬೇಕು ಅದಕ್ಕೆ.
Okay, thank you so much sir.
ಹಾಂ ಹಾಂ thank you sir, thank you.